ಇನ್ನು ಹಾಸಿಗೆ ದಿಂಬು ಕೇಳಿದ್ದಂತ ಕೊಲೆ ಆರೋಪಿ ದರ್ಶನ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರದ ವರದಿಯಿಂದ ಶಾಕ್ ಆಗಿದೆ. ದರ್ಶನ್ ಕಾಲುಗಳಿಗೆ ಫಂಗಸ್ಸೇ ಬಂದಿಲ್ಲ, ಹಾಸಿಗೆ ದಿಂಬು ಕೊಡಲು ನಿಯಮಗಳಿಲ್ಲ ಎಂದಿರುವಂತಹ ಪ್ರಾಧಿಕಾರ ವರದಿ ಕೊಟ್ಟಿದ್ದು ದಾಸನಿಗೆ ದಿಗಿಲು ಬಡದಂತಾಗಿದೆ.
ಹಾಸಿಗೆ ದಿಂಬಿಗಾಗಿ ದುಂಬಾಲು ಬಿದ್ದಿದ್ದ ದಾಸನಿಗೆ ದಿಗಿಲು. ಫಂಗಸ್ ಬಂದಿಲ್ಲ, ದಿಂಬು ಕೊಡಲು ನಿಯಮದಲ್ಲಿಲ್ಲ, ವರದಿ ಸಲ್ಲಿಕೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ ದರ್ಶನ್ಗೆ ದೀಪಾವಳಿಯಲ್ಲೂ ಕತ್ತಲು ಆವರಿಸಿದೆ. ಅಯ್ಯಯ್ಯೋ, ಕನಿಷ್ಠ ಸೌಲಭ್ಯಗಳೇ ಇಲ್ಲ. ನನ್ನ ಕೈಗಳು ಜೋಮು ಹಿಡಿಯುತ್ತಿವೆ, ಕಾಲ್ಗಳಿಗೆ ಫಂಗಸ್ ಬಂದಿದೆ, ಬದುಕಲಾಗ್ತಿಲ್ಲ, ವಿಷ ಕೊಟ್ಬಿಡಿ ಸಾರ್ ಅಂತ ಅಂಗಲಾಚಿದ್ದ ದರ್ಶನ್ ನಕಲಿಯಾಟ ಬಯಲಾಗಿದೆ. ಕೋರ್ಟ್ ಹೇಳಿದ್ರೂ ಜೈಲಾಧಿಕಾರಿಗಳು ಸವಲತ್ತು ಕೊಟ್ಟಿಲ್ಲ, ದಿಂಬಿಲ್ಲ, ಹಾಸ್ಗೆ ಇಲ್ಲ ಅಂತ ಅರ್ಜಿ ಮೇಲೆ ಅರ್ಜಿ ಹಾಕ್ತಿದ್ದ ದರ್ಶನ್ ಖುದ್ದು ನ್ಯಾಯಾಧೀಶರೇ ಬಂದು ಪರಿಶೀಲಿಸಲಿ ಅಂತ ಮನವಿ ಮಾಡಿಕೊಂಡಿದ್ದ. ಕೋರ್ಟ್ ನಿರ್ದೇಶನದ ಮೇರೆಗೆ ಅಕ್ಟೋಬರ್ 14ರಂದು ಜೈಲಿಗೆ ತೆರಳಿದ್ದ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ವರದರಾಜ್ ತಮ್ಮ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಹಾಗಾದ್ರೆ ವರದಿಯಲ್ಲೇನಿದೆ? ದರ್ಶನ್ಗೆ ನಿಜಕ್ಕೂ ಫಂಗಸ್ ಆಗಿದೆಯಾ? ವರದಿಯಲ್ಲಿರೋ ಅಸಲಿ ಸತ್ಯವನ್ನೇ ತೋರಿಸ್ತೀವಿ ನೋಡಿ.
ಹಾಸಿಗೆ ದಿಂಬು ಕೊಟ್ಟಿಲ್ಲ.
ಜೈಲಿನ ನಿಯಮದಲ್ಲಿ ಅವಕಾಶವಿಲ್ಲ.
ವಾಕಿಂಗ್ಗೆ ಅವಕಾಶ ಕೊಡ್ತಿಲ್ಲ.
ಸೆಲೆಬ್ರಿಟಿ ಆಗಿರೋದ್ರಿಂದ ಇತರೆ ಬ್ಯಾರಕ್ನವರು ಕಿರುಚುತ್ತಾರೆ, ಅಕ್ಕಪಕ್ಕದ ಅಪಾರ್ಟ್ಮೆಂಟ್ನವರು ಫೋಟೋ ತೆಗೆಯುತ್ತಾರೆ. ಹೀಗಾಗಿ ಜೈಲಾಧಿಕಾರಿಗಳಿಂದ ವಾಕಿಂಗ್ಗೆ ಆಕ್ಷೇಪಣೆ ಇದೆ.
ಬೆಳಕಿಲ್ಲದೆ ಕಾಲಿಗೆ ಫಂಗಸ್ ಬಂದಿದೆ.
ಕಾಲಿನಲ್ಲಿ ಯಾವುದೇ ಫಂಗಸ್ ಬಂದಿಲ್ಲ.
ನನ್ನ ಕೈಗಳು ಮರಗಟ್ಟುತ್ತಿವೆ.
ಹಿಮ್ಮಡಿ ಒಡೆದಿರುವುದಾಗಿ ಚರ್ಮರೋಗ ತಜ್ಞರು ಹೇಳಿದ್ದಾರೆ. 2 ದಿನಕ್ಕೊಮ್ಮೆ ತಪಾಸಣೆಯಾಗ್ತಿದ್ದು ಫಿಸಿಯೋಥೆರಪಿ ವ್ಯವಸ್ಥೆ ಇದೆ.
ನಾನು ಸೂರ್ಯನ ಬೆಳಕು ನೋಡಿಲ್ಲ.
ಬಿಸಿಲಿನಲ್ಲಿ ವಾಕ್ ಮಾಡಲು ಅವಕಾಶ ಕಲ್ಪಿಸುವಂತೆ ವರದಿ.
ಬ್ಯಾರಕ್ಗೆ ಟಿವಿ ನೀಡಿಲ್ಲ.
ಪ್ರತಿ ಬ್ಯಾರಕ್ಗೆ ಟಿವಿ ನೀಡಬೇಕೆಂಬ ನಿಯಮವಿಲ್ಲ. ಟಿವಿ ಅಳವಡಿಸಲು ಕ್ರಮ ಕೈಗೊಂಡಿದ್ದಾಗಿ ಜೈಲಾಧಿಕಾರಿಗಳು ಹೇಳಿದ್ದಾರೆ.
ಫೋನ್ನಲ್ಲಿ ಮಾತನಾಡುವಾಗ ಸ್ಪೀಕರ್ ಆನ್ ಮಾಡಿಸ್ತಾರೆ.
ಫೋನ್ ರೆಕಾರ್ಡಿಂಗ್ ಮಾಡಲು ನಿಯಮಗಳಲ್ಲಿ ಅವಕಾಶವಿದೆ.
ಸೊಳ್ಳೆ ಬತ್ತಿ, ಕನ್ನಡಿ, ಬಾಚಣಿಕೆನೂ ನೀಡಿಲ್ಲ.
ಕೈದಿಗಳು ಆತ್ಮಹತ್ಯೆಗೆ ಯತ್ನಿಸಬಹುದೆಂದು ನೀಡಿಲ್ಲ. ಸಜಾ ಬಂದಿಗಳಿಗೆ ನೀಡಬಹುದು, ವಿಚಾರಣಾ ಕೈದಿಗಳಿಗೆ ನೀಡಲ್ಲ.
ರಾತ್ರಿ ಇಡೀ ಲೈಟ್ ಹಾಕ್ತಾರೆ.
ಭದ್ರತಾ ದೃಷ್ಟಿಯಿಂದ ಲೈಟ್ ಹಾಕುತ್ತಾರೆ.
ಜೈಲಿನ ಕಿಟಕಿಯ ಬಳಿ ಸಿಸಿಟಿವಿ ಹಾಕಿದ್ದಾರೆ.
ಸಿಸಿಟಿವಿ ಅಳವಡಿಸಲು ನಿಯಮದಲ್ಲಿ ಅವಕಾಶವಿದೆ.
ಹೀಗೆ ದರ್ಶನ್ನ ಎಲ್ಲ ಆರೋಪಗಳು, ಆಕ್ಷೇಪಗಳು, ತಕರಾರುಗಳಿಗೆ ಪ್ರಾಧಿಕಾರ ಮಾಹಿತಿ ಸಂಗ್ರಹಿಸಿ ಕೋರ್ಟ್ಗೆ ಸಲ್ಲಿಸಿದೆ. ಜೈಲು ಅಧಿಕಾರಿಗಳು ಕೈಪಿಡಿಯಲ್ಲಿನ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ್ದಾರೆ ಅಂತ ಜೈಲಾಧಿಕಾರಿಗಳಿಗೆ ಫುಲ್ ಮಾರ್ಕ್ಸ್ ನೀಡಿದೆ. ದರ್ಶನ್ ಬ್ಯಾರಕ್ನಲ್ಲಿ ಒಂದು ಇಂಡಿಯನ್, ಒಂದು ವೆಸ್ಟರ್ನ್ ಟಾಯ್ಲೆಟ್ ಸೌಲಭ್ಯ ಇದೆ. ಆದ್ರೆ ಸೂರ್ಯನ ಬೆಳಕಿನಲ್ಲಿ ನಡೆದಾಡುವಂತೆ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕಿದೆ ಎಂದು ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶ ವರದರಾಜ್ ತಮ್ಮ ವರದಿಯಲ್ಲಿ ಅಭಿಪ್ರಾಯ ನೀಡಿದ್ದಾರೆ. ದರ್ಶನ್ಗೆ ವಾಕಿಂಗ್ಗೆ ಅವಕಾಶ ಸಿಗಬಹುದು ಅನ್ನೋದನ್ನ ಬಿಟ್ರೆ ಹಾಸಿಗೇನು ದಿಂಬು ಇಲ್ಲ ಎಂಬಂತಾಗಿದೆ.
ಬೆನ್ನು ನೋವಿಗಾಗಿ ಹೀಟ್ ಬೆಲ್ಟ್, ವಿಶೇಷ ಚೇರ್ ಒದಗಿಸಲಾಗಿದೆ. ಹೀಗಾಗಿ ಹಲವು ಸವಲತ್ತು ಕೇಳಿದ್ದ ದರ್ಶನ್ಗೆ ವರದಿಯಿಂದ ನಿರಾಸೆಯಾಗಿದ್ದು, ವರದಿ ಅನುಸಾರ ಬಿಸಿಲಿನಲ್ಲಿ ವಾಕ್ ಮಾಡುವ ಅವಕಾಶವೊಂದನ್ನ ಪಡೆಯುವ ಸಾಧ್ಯತೆ ಹೆಚ್ಚಿದೆ. ವಿಚಾರಣೆಯನ್ನ ಅಕ್ಟೋಬರ್ 29ಕ್ಕೆ ಮುಂದೂಡಲಾಗಿದೆ. ರಮೇಶ್, TV9, Bengaluru.